ಹೆಸರು ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯರು ಹಾಗೂ ಬಿಜೆಪಿ ಮುಖಂಡರು. ನಮ್ಮ ಹುನಗುಂದ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಮುರುಡಿ ಗ್ರಾಮ ಪಂಚಾಯಿತಿಯ ಒಂದು ಮುರುಡಿ ಗ್ರಾಮದಲ್ಲಿ ಈ ಒಂದು ಓಟಿನ ಕಳ್ಳತನ, ಓಟ್ ಚೋರ್ ಎಂಬ ಅಭಿಯಾನದಿಂದ ಮುರುಡಿ ಗ್ರಾಮದಿಂದ ಈ ಕಾಂಗ್ರೆಸ್ ಪಕ್ಷ ಪ್ರಾರಂಭ ಮಾಡಿದೆ ಅಂತ ಹೇಳಿ ತಮ್ಮ ಮುಂದೆ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂತಂದ್ರೆ ಇವತ್ತು ಇದು ಮೂರ್ನಾಲ್ಕು ತಿಂಗಳಿಂದ ನಮಗೆ ನಡೆಯುವಂಥ ವಿಷಯಗಳ ಸ್ವಲ್ಪ ಗಮನಕ್ಕಿದ್ವು. ಇದು ಇನ್ನೂ ಏನೇನು ಮಾಡ್ತಾರೆ ಅನ್ನುವಂಥದ್ದನ್ನು ನಾವು ಸಾಕಷ್ಟು ಬರೀ ಅದ್ರ ಬಗ್ಗೆ ಪರಿಶೀಲನೆ ಮಾಡಿದಾಗೆ ಇವತ್ತು ಎಲ್ಲ ಕಾಗದ ಪತ್ರಗಳನ್ನ ಸಮೇತವಾಗಿ ನಾವು ನಿಮ್ಮ ಮುಂದೆ ಬರ್ಬೇಕಾಗೈತೆ. ಯಾಕಂದ್ರೆ ಇವತ್ತು ಸಾಹೇಬರು ಮಾತಾಡಿದಂಗ ಇದು ದೇಶದಲ್ಲೇನೆ ಬಿಜೆಪಿ ಅವರು ಮತದಾನ ಕಳ್ಳತನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಹುನಗುಂದ ಮತಕ್ಷೇತ್ರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾಡಕ್ ಚಾಲೂ ಮಾಡಿದಾರಪ್ಪ ಅಂತಂದ್ರೆ ಅದರಿಂದ ಯಾರು ಕೈವಾಡ ಐತೆ ಅನ್ನೋದನ್ನ ತಾವು ಜಿಲ್ಲಾಧಿಕಾರಿಗಳ ತನಿಖೆ ಮುಖಾಂತರ ಅದನ್ನು ಪರಿಶೀಲನೆ ಮಾಡ್ಬೇಕು. ಯಾಕಂದ್ರೆ ಇವತ್ತು ನಾವು ಮೊನ್ನೆ ಸಾಹೇಬ್ ಗಮನಕ್ಕೆ ತಂದು ಜಿಲ್ಲಾದಲ್ಲಿ ಪ್ರೆಸ್ ಕ್ಲಬ್ ಮಾಡಿ ಒಂದು ಜಿಲ್ಲಾಧಿಕಾರಿ ಒಂದು ಭೇಟಿ ಆದ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಅವರು ಹೇಳಿದರು, ಸರ್ ಯಾರೇ ಇದ್ರು ಕೂಡ ನಾವು ತನಿಖೆ ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು ಮತ್ತು ಅದ್ರ ಪ್ರಕಾರ ಮಾಡ್ತಾ ಇರುತ್ತೆ ನಮ್ಗೆ ಗೊತ್ತಾಗ್ತದೆ. ಆದ್ರೆ ಇದ್ರಲ್ಲಿ ಏನಾಗಿದೆ ಅಂತಂದ್ರೆ ರಾಜಕೀಯ ಒತ್ತಡದಿಂದ ಅವ್ರು ಏನ್ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷವನ್ನ ಸೇಫ್ ಝೋನ್ ತರಲಿಕ್ಕೆ ಅಧಿಕಾರಿಗಳ ಮೇಲೆ ಆರೋಪವನ್ನು ಮಾಡುವಂಥದ್ದು ನಮ್ಗೆ ಕಂಡು ಬಂದಿದೆ. ಇವತ್ತು ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಅವರು ಯಾವುದೇ ಪಕ್ಷದವ್ರು ಇರಂಗಿಲ್ಲ, ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರ್ತಾರೆ. ಇವರು ಕಾಂಗ್ರೆಸ್ ಪಕ್ಷದ ಏನು ಕಾರ್ಯಕರ್ತರು ತಮ್ಮ ಅಧಿಕಾರಾವಧಿಯನ್ನು ದುರುಪಯೋಗ ಪಡಿಸಿಕೊಂಡು ದಬ್ಬಾಳಿಕೆಯನ್ನು ಮಾಡಿ ಅವ್ರ ಮುಖಾಂತರ ಏನೇನು ದಾಖಲಾತಿ ಕೊಟ್ಟಿದ್ದ ದಾಖಲೆಗಳ ದಾಖಲಾತಿಗಳನ್ನ ಕೊಟ್ಟು ಇವತ್ತು ಆಧಾರ್ ಕಾರ್ಡ್ಗೆ ಅರ್ಜಿ ಹಾಕಿಸಿದರು. ಅದನ್ನ ತಾವು ಬಿ ಎಲ್ ಒ ಮುಖಾಂತರ ಕೇಳ್ಕೋಬಹುದು. ಯಾಕಪ್ಪ ಅಂತಂದ್ರೆ ಇವತ್ತ ಇವರು ತಹಸೀಲ್ದಾರ್ ಆಫೀಸ್ನಲ್ಲಿ ಹೇಳ್ತಾ ಇದಾರೆ, ಆ ಬಿ ಎಲ್ ಒ ಏನು ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ. ಯಾಕಂತಂದ್ರೆ ಆಧಾರ್ ಕಾರ್ಡ್ ಅನ್ನ ಯಾವ ವ್ಯಕ್ತಿ ಕೊಡ್ಲಾರ್ದ ಇವರು ಅಪ್ಲಿಕೇಶನ್ ಹಾಕೊಳಕ್ ಆಗ್ತಾ ಇಲ್ಲ. ಇವತ್ತು ಅರ್ಜಿ ಹಾಕಿದವನು ಬಿ ಎಲ್ ಒ ಅರ್ಜಿ ಹಾಕಿದಾನೆ. ಇವತ್ತು ಆಧಾರ್ ಕಾರ್ಡ್ನಲ್ಲಿ ಹದಿನೆಂಟು ವರ್ಷ ಆಗಿರುವಂತ ಪ್ರೂಫ್ಗಳನ್ನ ವ್ಯಕ್ತಿ ಕೊಟ್ಟು ಅರ್ಜಿ ಹಾಕಿದಾನೆ. ಆ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಸಮೇತ ಅಲ್ಲೇ ಬಿ ಎಲ್ ಒ ಕಡೆ ನಿಮ್ ಕಡೆ ಸಿಗ್ತೈತಿ. ಯಾಕಪ್ಪ ಅಂತಂದ್ರ ಇವತ್ತು ಅರ್ಜಿ ಹಾಕಿದ ಮೇಲೆ ಏನಾಗುತ್ತಪ್ಪ ಅಂದ್ರೆ ತಹಸೀಲ್ದಾರ್ ಆಫೀಸಿಗೆ ಅದು ಬರ್ಬೇಕು. ಬಂದ್ಮೇಲೆ ಅವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅದನ್ನ ಪ್ರಿಂಟ್ ತೆಗೆದು ನಮ್ಮ ತಲಾಟಿ ಅವ್ರಿಗೆ ಮತ್ತು ಅವ್ರಿಗೆ ಎನ್ಕ್ವೈರಿ ಕಳಿಸ್ಬೇಕು. ಅದು ಬಂದ್ಮೇಲೆ ಏನಪ್ಪ ಅಂದ್ರೆ ಅವನು ವೆರಿಫಿಕೇಶನ್ ಮಾಡಿ ಇವ್ರಿಗೆ ಹದಿನೆಂಟು ವರ್ಷ ಆಗಿದೆ ಇಲ್ಲ ಅಂತಂದ್ರೆ ಊರಲ್ಲಿ ಗಮನಕ್ಕೆ ತಗೊಂಡು ಅದನ್ನ ಇವ್ರು ವಾಪಸ್ ಕಳಿಸಿದ ಮೇಲೆ ಅಪ್ರೂವ್ ಮಾಡ್ಬೇಕು. ಇವತ್ತು ಡೈರೆಕ್ಟೇ ಅವ್ರಿಗೆ ಎನ್ಕ್ವೈರಿ ಬರದೇ ಬರದೇ ಇದ್ದ ಕಾರಣದಿಂದ ಇವ್ರು ಇಲ್ಲೇ ಅಪ್ರೂವ್ ಮಾಡಿದ್ದಾರೆ. ಯಾಕಂದ್ರೆ ಇದು ರಾಜಕೀಯ ಬಳಸ್ಕೊಂಡು ಮಾಡಿದ್ದಾರೆ. ಅದಕ್ಕೆ ಇವತ್ತು ನಾವೇನು ಆರೋಪ ಏನು ಮಾಡಿದೀವಿ, ಇದರಲ್ಲಿ ಏನು ಮೊಬೈಲ್ ನಂಬರ್ ಏನಿದೆ, ಆ ವ್ಯಕ್ತಿ ಯಾರಂತೇಳಿ ಕಾಂಗ್ರೆಸ್ ಪಕ್ಷದ ನಾಯಕರು ಎಲ್ಲರಿಗೂ ಗೊತ್ತು, ಕಾರ್ಯಕರ್ತನದು. ಅದರಿಂದ ಯಾರ್ಯಾರಿದ್ದಾರೆ ನಮಗಂತೂ ತನಿಖೆ ಆಗ್ಬೇಕು. ಇವರು ಕೂಡಲೇ ಏನ್ ಮಾಡ್ತಾ ಇದಾರಪ್ಪ ಅಂತಂದ್ರೆ ಅಧಿಕಾರಿಗಳು ನಮ್ಮ ನಿನ್ನೆ ಗಮನಕ್ಕೆ ಬಂದಂತ ವಿಷಯ ಸಂದರ್ಭದಲ್ಲಿ ಇವರು ಯಾವುದೇ ಒಬ್ಬ ಒಬ್ಬ ವ್ಯಕ್ತಿನ ಆರೋಪ ಮಾಡಿಕೊಂಡು ಒಬ್ಬ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದಂದ್ರೆ ಅವ್ರಿಗೂ ಕೂಡ ಹೆಣ್ಣು ಮಕ್ಕಳು ಇರ್ತಾರೆ, ಅವ್ರು ನಿಯತ್ತಾಗಿ ಕೆಲಸ ಮಾಡ್ತಾ ಇರ್ತಾರೆ. ಯಾವುದೇ ಅಧಿಕಾರಿಗಳ ಬಗ್ಗೆ ನಮ್ದು ಆರೋಪ ಏನಪ್ಪಾ ಅಂತಂದ್ರೆ ಇವತ್ತು ರಾಜಕೀಯ ಒತ್ತಡದಿಂದ ಅವ್ರು ಮಾಡ್ತಾ ಇದಾರೆ. ಇವತ್ತು ಹೇಳ್ತಾ ಇದಾರೆ ನಮ್ಮ ತಹಸೀಲ್ದಾರ್ ಸಮೇತ ಹಿಡ್ಕೊಂಡು ಇವತ್ತು ಸಿಬ್ಬಂದಿ ನಮ್ಮ ಮಾತ್ರ, ಯಾಕಂದ್ರೆ ಹೊರಗಡೆ ಕೇಳ್ಪಟ್ವಿ, ಬೇಡ ಸರ್ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಕ್ ಆಗಲ್ಲ, ನಾವು ಬೇಡ ಅಂದ್ರೆ ನೀವು ಕ್ಷೇತ್ರ ಬಿಟ್ಕೊಂಡು ಹೋಗ್ತೀವಿ, ಬೇರೆ ಕಡೆ ಎಲ್ಲರೂ ಕೆಲಸ ಮಾಡ್ತೀವಿ ಅಂತ ಪರಿಸ್ಥಿತಿ ಇದು ಒಂದು ಮತಕ್ಷೇತ್ರದಲ್ಲಿ ಒಂದು ದೋಷ. ಆದ ಕಾರಣದಿಂದ ತಾವು ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣಾ ಅಧಿಕಾರಿಗಳು ಈ ಒಂದು ಚುನಾವಣೆ ಇದರ ಬಗ್ಗೆ ಹಗುರವಾಗಿ ತಿಳ್ಕೊಳ್ಳದೆ ಇದರಲ್ಲಿ ಭಾಗಿಯಾಗಿರುವಂತ ಇವತ್ತು ಯಾಕಪ್ಪ ಅಂತಂದ್ರೆ ಇವತ್ತು ನಾವು ಒಂದು ತಂದೆ ತಾಯಿಗೆ ಒಂದು ಮಾತು ಹೇಳ್ತಾ ಹೇಳೋದು ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನು ನೀವು ಆಧಾರ್ ಕಾರ್ಡ್ ಕೊಟ್ಟು ತಮ್ಮ ಮಕ್ಕಳನ್ನ ಮತದಾನದಲ್ಲಿ ಸೇರ್ಪಡೆ ಮಾಡಿಸಿದ್ರಿ, ಇವತ್ತು ನಿಮ್ಗೆ ಹೇಳಿಕೆಗಳನ್ನು ಕೊಟ್ಟಿದ್ರಿ, ಇಲ್ಲ ನಾನು ನಮ್ಮ ಮಕ್ಕಳು ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಒಂದಿಷ್ಟು ಮಂದಿ ಹೇಳಿದ್ರಿ. ಯಾಕೆ ಗೊತ್ತಿಲ್ಲ? ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಮಗನ ಆಧಾರ್ ಕಾರ್ಡನ್ನು ಯಾರು ಕೊಟ್ಟರು, ಯಾರು ಮಾಡಿಸಿದ್ರು ಅನ್ನೋದು ಬೇಕು. ಹಾ ಇಲ್ಲಕ್ಕಪ್ಪ ಅಂತಂದ್ರೆ ತಂದೆ ತಾಯಿ ಮೇಲೆ ಇದು ಕ್ರಮ ಕ್ರಮ ಬೇಕು ಒಂದು. ಇಲ್ಲಕ್ಕಂತಂದ್ರೆ ಏನಿತ್ತಲ್ಲ, ಇವತ್ತು ಅವರು ಶಾಲಾ ಪ್ರೌಢ ಶಾಲಾ ಶಿಕ್ಷಣ ಮಾಡಿದ್ರೆ ಬೇಲೋ ಮಾಡಿದ್ರೆ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಮಾಡಿದ್ರೆ ಅನ್ನೋದಕ್ಕೆ ನೀವೇನು ದಾಖಲಾತಿ ತಗೊಂಡ್ ಕಡೆ ಅವ್ರಿಗೆ ಕೊಟ್ಟಿದ್ರೆ ಅನ್ನೋದು ಬೇಕು. ಯಾಕಂದ್ರೆ ಸುಳ್ಳು ಆರೋಪದಿಂದ ಇದು ನಡೆಯಂಗಿಲ್ಲ. ಇವತ್ತು ಸತ್ಯತೆಯನ್ನು ಇದನ್ನ ಕಂಡುಹಿಡಿದು ಅದು ಕೊಟ್ಟಿದ್ದ ಕೊಟ್ಟಿ ಆಧಾರ್ ಕಾರ್ಡ್ಗಳನ್ನು ಇವರು ಮಾಡುವಂಥದ್ದು ಒಂದು ಒಂದು ಮಿಷನ್ ಇಟ್ಕೊಂಡು ಇಟ್ಕೊಂಡಿದ್ದಾರೆ. ಯಾಕಂತಂದ್ರೆ ಆಧಾರ್ ಕಾರ್ಡ್ ಡೂಪ್ಲಿಕೇಟ್ ಮಾಡಕ್ ಸಾಧ್ಯ ಇಲ್ಲ. ಆಧಾರ್ ಕಾರ್ಡ್ನಲ್ಲಿ ಹದಿನೆಂಟು ವರ್ಷದ ಪ್ರೂಫ್ಗಳನ್ನ ದಾಖಲಾತಿ ತಯಾರು ಮಾಡಿಕೊಂಡು ಇವತ್ತು ಆ ಕೆಲಸ ಏನು ಮಾಡ್ಯಾರ, ಕೂಡಲೇ ಇವತ್ತ ಆ ಇವತ್ತು ಒ ಟಿ ಪಿ ಬಂದಂತ ವ್ಯಕ್ತಿನ ಕೂಡಲೇ ಅವನ್ನ ಬಂಧಿಸಿ ಅವನ ಮೇಲೆ ಪ್ರಕರಣ ದಾಖಲಿಸಿ ಮತ್ತು ಅವ್ರೇನು ಆಧಾರ್ ಕಾರ್ಡ್ನಲ್ಲಿ ಏನು ನಂಬರ್ ಎಡಿಟ್ ಮಾಡಿ ಕೊಟ್ಟಿದಾರ ಅವ್ರನ್ನು ಕೂಡ ಕೂಡಲೇ ಬಂಧನ ಆಗಬೇಕು. ಇವತ್ತು ರಾಜಕಾರಣದ ಪ್ರಭಾವದಿಂದ ಅವರು ಇದರಲ್ಲಿ ಶಾಮೀಲಾಗಿ ಮುಚ್ಚಾಕುವಂತ ಕೆಲಸವನ್ನು ಮಾಡಿದ್ರೆ ನಾವಂತೂ ಈ ಹೋರಾಟವನ್ನು ನಿಲ್ಲಿಸಂಗಿಲ್ಲ. ಇದು ನಮ್ಮ ಶಾಸಕರ ನೇತೃತ್ವದಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತಾ ಇದೀವಿ. ಅದಕ್ಕೆ ನಾವು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ ಇವತ್ತು ತಾಲೂಕಾ ದಂಡಾಧಿಕಾರಿಗಳ ಜೊತೆ ಇವತ್ತು ಎಲ್ಲ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಅವರೆಲ್ಲರೂ ಕೂಡ ಕೂಡಲೇ ವಶ ಆಗ್ಬೇಕು. ನಾವೇನು ಆ ಗಣೇಶ್ ಕುಮ್ಮೂರ್ ಅನ್ನೋ ವ್ಯಕ್ತಿ ಮತ್ತು ನಾನು ಇಬ್ರು ಕೂಡ ಅವತ್ತು ಪ್ರಶ್ನೆ ಮಾಡಿದ್ವಿ. ಗಣೇಶ್ ಕುಮ್ಮೂರ್ ಅವ್ರಿಗೆ ನೀನು ನಮ್ಮ ಎದುರಿಗೆ ಫೋನ್ ಮಾಡಿ ನಮ್ಮ ದಾಖಲಾತಿ ಸಮಿತಿ ಇದೆ, ನಮ್ಮ ಹತ್ರ ಅಡವು ಸಮಿತಿ ಇದೆ, ಏನೇನ್ ಮಾಡ್ತಾ ಇದ್ರಿ ಮಾಡ್ರಿ, ನಿಮ್ದು ಐದು ಒಬ್ಬೊಬ್ರದ್ದು ಅಂತ ಹೇಳುವಂಥದ್ದನ್ನ ಒಬ್ಬ ಕಾಂಗ್ರೆಸ್ ಮುಖಂಡ ಅವನು ಫೋನ್ ಮಾಡಿ ಧಮಕಿ ಮಾಡಿದಾನ. ಮತ್ತು ಇನ್ನು ಉಳಿದಂಥವ್ರು ಹೇಳಿದಾರಲ್ಲ, ಇವತ್ತು ಮುರುಡಿ ಗ್ರಾಮದಲ್ಲಿ ನಮ್ಮ ಮುರುಡಿ ಪ್ರಮುಖ ಬೀದಿಗಳಲ್ಲಿ ಅವರು ಕುಡಿದ ಕಾಟ ತಮ್ಮ ಬಾಯಲ್ಲಿ ಅವ್ರು ನೋಡ್ಕೊಂತೀವಿ, ಒಬ್ಬೊಬ್ರದ ಅವ್ರು ಏನಾಗದಾಗ್ಲಿ ಮಾಡ್ತೀವಿ ಅಂತ ಹೇಳಿ ಅವರು ತಂದಿದ್ದಾರೆ. ನಾವು ನಾಳೆ ಶಾಸಕರ ಮುಖಾಂತರ ಡಿ ಸಿ ಜೊತೆ ಅಷ್ಟೇ ಅಲ್ಲ ಎಸ್ ಪಿ ಸಾಹೇಬ್ರಿಗೂ ಕೂಡ ಜೀವ ಬೆದರಿಕೆ ಇದೆ ಅನ್ನೋದನ್ನ ನಾವು ಕಂಪ್ಲೇಂಟ್ ಅನ್ನು ಕೊಡ್ತೀವಿ. ಅದಕ್ಕೆ ನಾವು ಏನ್ ಕೇಳ್ಕೊಳ್ಳೋದಪ್ಪ ಅಂತಂದ್ರೆ ಚುನಾವಣಾಧಿಕಾರಿಗಳು ಕೂಡಲೇ ಸಂಬಂಧಪಟ್ಟಂತ ಇದರಲ್ಲಿ ಭಾಗಿಯಾಗಿರುವಂತ ಯಾವುದೇ ಪ್ರಭಾವಿ ರಾಜಕಾರಣಿ ಇದ್ರೂ ಕೂಡ ಅವ್ರ ಮೇಲೆ ಕೂಡಲೇ ಪ್ರಕರಣ ದಾಖಲಿಸಿ ಅದನ್ನು ಬಂಧಿಸಿ ತನಿಖೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಒತ್ತಾಯ ಮಾಡ್ತೀವಿ.